ವಿಜಯಪುರ ಜಿಲ್ಲೆಯ ರೈತರ ಸಮಸ್ಯೆಗಳನ್ನು ಇಟ್ಟುಕೊಂಡು ಇವತ್ತಿನ ದಿನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸುವುದರ ಮೂಲಕ ನಾವು ವಿಜಯಪುರ ಜಿಲ್ಲೆಯಲ್ಲಿರುವಂತಹ ಒಂದು ಏಳೆಂಟು ಸಮಸ್ಯೆಗಳನ್ನು ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಡ್ಬಂದೆವು. ಅದರಲ್ಲಿ ಪ್ರಮುಖವಾಗಿ ಈಗಾಗಲೇ 2024-25ನೇ ಸಾಲಿನಲ್ಲಿ ದ್ರಾಕ್ಷಿ ಬೆಳೆ ವಿಮೆ ತುಂಬಿರುವಂಥ ವಿಜಯಪುರದ ಸುಮಾರು 16,000 ರೈತರಿಗೆ ಈಗಾಗಲೇ ಬೆಳೆ ವಿಮೆ ಬಂದಿದೆ. ಆದರೆ ಇನ್ನೂ 1800 ಜನ ರೈತರಿಗೆ ಅನಾವಶ್ಯಕ ಇಲ್ಲ ಸಲ್ಲದ ಸಬೂಬನ್ನು ಹೇಳಿ ರೈತರಿಗೆ ಪರಿಹಾರ ಕೊಡದೆ ಸತಾಯಿಸ್ತಿರುವಂತ ಕುರಿತು ಈ 1800 ಜನ ರೈತರಿಗೂ ಕೂಡ ಯಾವುದೇ ನೆಪ ಹೇಳಲಾರ್ದೆ 2024-25ನೇ ಸಾಲಿನ ದ್ರಾಕ್ಷಿ ವಿಮೆಯನ್ನು ಹಾಕ್ಬೇಕು ಅನ್ನೋದು ಪ್ರಮುಖ ಬೇಡಿಕೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಕನ್ನಮಡಿ ಗ್ರಾಮದ ರೈತ ಬಾಂಧವರು ಕೂಡ ಆಗಮಿಸಿ ಸುಮಾರು 85 ಜನ ಕನ್ನಮಡಿ ಗ್ರಾಮದಲ್ಲೇ ನಮಗೆ ಪರಿಹಾರ ಬಂದಿಲ್ಲ ಅಂತ ಹೇಳಿ ಅವರಿಗೆ ಕೂಡ ಪರಿಹಾರ ಕೊಡಿಸ್ಬೇಕಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟೆವು. ಅದೇ ರೀತಿಯಾಗಿ ಎರಡನೇದೇನಪ್ಪ ಅಂತಂದ್ರೆ, ಈಗಾಗಲೇ 2025-26ನೇ ಸಾಲಿನಲ್ಲಿ ತೊಗರಿಗೆ ಬೆಳೆ ವಿಮೆ ತುಂಬಿದಂತ ರೈತರಿಗೆ ಅಲ್ಲಲ್ಲಿ CC ಮಾಡ್ತಾ ಇದ್ದಾರೆ, ಕ್ರಾಪ್ ಕಟಿಂಗ್ ಮಾಡ್ತಾ ಇದ್ದಾರೆ. ಆದ್ರೆ PDOಗಳು ಏನ್ ಮಾಡ್ಯಾರ, 1:4 ಮಾಡಬೇಕು ಅಂತಂದ್ರೆ ಒಂದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗ ನಾಲ್ಕು ಹೊಲಗಳಲ್ಲಿ ತೊಗರಿ ತುಂಬಿದ ರೈತರಿಗೆ ಸಮೀಕ್ಷೆಯನ್ನು ಮಾಡಿ ಅವ್ರ ನಂಬರ್ ಕೊಡ್ಬೇಕಾಗಿರ್ತದೆ, ಈ ರೈತರ ಹೆಸರನ್ನು ಗುರುತಿಸಬೇಕಾಗಿರ್ತದೆ. ಆದ್ರೆ ಇವರು ಒಂದು ಹೊಲದಲ್ಲಿ ಅಂದ್ರೆ 1:4 ಅಂತಂದ್ರೆ ಸಮೀಕ್ಷೆ ಮಾಡುವಾಗ ಇನ್ ಕೇಸ್ ಅದು ಕಟಾವು ಮಾಡಿದ್ರ ಅಥವಾ ಅಲ್ಲಿ ಏನಾದ್ರು ನೀರು ಗೀರು ಬಿಟ್ಟಿದ್ರಪ್ಪ ಅಂತಂದ್ರೆ ಮತ್ತೊಂದು ಹೊಲಕ್ಕೆ ಹೋಗ್ಬೇಕಂತ ಹೇಳಿ 1:4 ಮಾಡಿರ್ತಾರೆ. ಅಂದ್ರೆ ಒಂದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಾಗ 16 ಪ್ಲಾಟ್ ಅನ್ನು ಅವ್ರು ಸೆಲೆಕ್ಟ್ ಮಾಡಬೇಕಾಗಿರ್ತದೆ. ಆದ್ರೆ ಯಾವ ರೈತರು ಅಂದ್ರೆ PDOಗಳ ಮಾಡಿರೋ ನಿರ್ಲಕ್ಷ್ಯದಿಂದಾಗಿ ಕೆಲವೊಂದು ಗ್ರಾಮ ಪಂಚಾಯತಿಯಲ್ಲಿ ಕೇವಲ ನಾಲ್ಕೇ ಮಾಡಿದ್ದಾರೆ. ಅದು ಕೂಡ ಸಮಸ್ಯೆಯನ್ನು ತೆಗೆದುಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಈ PDOಗಳು ಮಾಡಿರುವಂತ ಈ ಒಂದು ನಿರ್ಲಕ್ಷ್ಯದಿಂದಾಗಿ ರೈತರಿಗೆ ಮೋಸ ಆಗ್ಲಕತ್ತದ, ಅದನ್ನು ಕೂಡ ಬಗೆಹರಿಸ್ಬೇಕಂತ ಹೇಳಿದೆವು. ಇನ್ನ ಮೆಕ್ಕೆಜೋಳ ಖರೀದಿ ಕೇಂದ್ರ ಕೇವಲ ನೆಪ ಮಾತ್ರ ಕಾಗದದಲ್ಲಿ ಆಗೈತಿ, ಅದನ್ನು ಕೂಡ ಆದಷ್ಟು ಬೇಗನೆ ವಿಜಯಪುರ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಬೇಕು. ಇನ್ನ ಬಹುಮುಖ್ಯವಾಗಿ ಕಬ್ಬು ಬೆಳೆಗಾರರಿಗೆ ತೂಕದಲ್ಲಿ ಮೋಸ ಆಗ್ಲಕತ್ತದ ಅಂತೇಳಿ ನಾವು ಬಹುದಿನಗಳಿಂದ ಹೇಳ್ಕೊತ ಬಂದ್ರು ಕೂಡ ವಿಜಯಪುರ ಜಿಲ್ಲಾಧಿಕಾರಿಗಳು ತೆಗೆದುಕೊಂಡಂತ ಸಭೆಯಲ್ಲಿ ಇಲ್ಲ, ಯಾವುದೇ ಕಾರಣಕ್ಕೂ ನಮ್ಮ ಲೀಗಲ್ ಮೆಟ್ರಾಲಜಿದವರು ಸ್ಟ್ರಿಕ್ಟ್ ಆಗಿ ಆಕ್ಷನ್ ಮಾಡಿದಾರ, ಒಟ್ಟಾರೆಯಾಗಿ ತೂಕದಲ್ಲಿ ಮೋಸ ಆಗಲ್ಲ ಅಂತ ಹೇಳಿ ಅವರು ಹೇಳಿದ್ರು. ಅದೇ ರೀತಿಯಾಗಿ ವಿಜಯಪುರ ಜಿಲ್ಲೆಯವರೇ ನಮ್ಮವರೇ ಆದಂತ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಕ್ಕರೆ ಸಚಿವರು ಅವರಾದ್ರೂ ಕೂಡ ಅವರಿಗೆ ನಾವು ಮನವಿಯನ್ನು ಸಲ್ಲಿಸಿದೆವು. ಏನಪ್ಪಾ ಅಂತಂದ್ರೆ ಎಲ್ಲಾ ಸಕ್ಕರೆ ಕಾರ್ಖಾನೆಗಳ ಮುಂದೆ ಸರ್ಕಾರದಿಂದ ಒಂದು ಡಿಜಿಟಲ್ ತಂತ್ರಜ್ಞಾನ ಹೊಂದಂತ ತೂಕದ ಯಂತ್ರವನ್ನು ಹಾಕ್ರಿ, ಅವಾಗ ನಮ್ಮ ರೈತರಿಗೆ ಮೋಸ ಆಗಲ್ಲ ಅಂತ ಹೇಳಿದ್ದೆವು. ಕಳೆದ ವರ್ಷ ಕೊಟ್ಟಂತ ಒಂದು ಮನವಿಗೆ ಅವ್ರು ಯಾರು ಕೂಡ ಸ್ಪಂದನೆ ಮಾಡಿಲ್ಲ. ಅವರು ಕೂಡ ಕಾರ್ಖಾನೆ ಪರವಾಗಿ ಮಾತಾಡ್ಕೊಂತ ಈ ವರ್ಷ ಕೂಡ ಮುಂದೆ ಬಿದ್ರು. ಮುಂದಿನ ವರ್ಷ ಅವ್ರು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದ್ರೂ ಕೂಡ ಮೋಸ ಆಗಿತ್ತಪ್ಪ ಅಂತಂದ್ರೆ ನಾವು ಅಧಿಕೃತವಾಗಿ ಆ ರೈತರಿಗೆ 5 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ರು. ಇವತ್ತಿನ ದಿನ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಏನು ಮನ್ನಾಪುರದಲ್ಲಿರುವಂತಹ ಸಂಗಮನಾಥ ಸಕ್ಕರೆ ಕಾರ್ಖಾನೆಯಲ್ಲಿ ಮೊನ್ನೆ ದಿನ ದರಪ್ಪಗೌಡ ಬಿರಾದರ್ ಅನ್ನುವ ರೈತರ ಒಂದು ಕಬ್ಬಿನ ಟ್ರ್ಯಾಕ್ಟರ್ನಲ್ಲಿ ಮೋಸ ಆಗಿ ಹೊರಗೆ ಕಾಟ ಮಾಡ್ಕೊಂಡ್ ಬಂದಿದ್ದು ಮತ್ತು ಕಾರ್ಖಾನೆಯಲ್ಲಿ ಕಾಟ ಮಾಡ್ಕೊಂಡ್ ಬಂದಿದ್ದು ಸುಮಾರು 1000 ಕೆಜಿ ಡಿಫರೆನ್ಸ್ ಆಗಿತ್ತು. ಅದೇ ಸಂದರ್ಭದಲ್ಲಿ ಒದರಾಡದಂತ ಅಂದ್ರೆ ರೈತರೆಲ್ಲರೂ ಕೂಡ ಗದ್ದಲ ಮಾಡಿದಂತ ಸಂದರ್ಭದಲ್ಲಿ ಸಿಂದಗಿ ತಹಸೀಲ್ದಾರ್ ಅವ್ರು ಬರ್ತಾರೆ. ಅವಾಗಾದ್ರೂ ಕೂಡ 560 ಕೆಜಿ ಡಿಫರೆನ್ಸ್ ಇದ್ದಿದ್ದು ಸ್ಲಿಪ್ ಕೊಟ್ಟಿದ್ದು ನಮ್ಮಲ್ಲಿ ಐತಿ. ಇನ್ನು ಮತ್ತೆ ಲೀಗಲ್ ಮೆಟ್ರಾಲಜಿ ಬಂದ್ ಮಾಡಿದಂತ ಸಂದರ್ಭದಲ್ಲಿ ಅವಾಗ ಕೂಡ ಒಂದು 20-40 ಕೆಜಿ ಡಿಫರೆನ್ಸ್ ಆಗಿರ್ತದೆ. ಅದಕ್ಕೆ ಇವತ್ತಿನ ದಿನ ಸ್ಟ್ರಿಕ್ಟ್ ಆಗಿ ಜಿಲ್ಲಾಧಿಕಾರಿಗಳು ಆ ಕಾರ್ಖಾನೆಗಳ ವಿರುದ್ಧ ಏನದ ಕಠಿಣ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಇನ್ನು ಇಲ್ಲಿವರೆಗೆ ಯಾವ್ಯಾವ ರೈತರಲ್ಲಿ ಏನದ ಕಬ್ಬು ಕಳ್ಸ್ಯಾರ ಅವರೆಲ್ಲರಿಗೂ ಕೂಡ ಪರಿಹಾರ ಕೊಡ್ಬೇಕಂತ ಹೇಳಿ ಅವ್ರಿಗೆ ಹೇಳಿದೆವು. ಇನ್ನು ಫಸಲ್ ಬಿಮಾ ಯೋಜನೆಯಲ್ಲಿ ಕೂಡ ಸಾಕಷ್ಟು ಮೋಸ ಆಗ್ಲಕತ್ತದ. ಈಗಾಗಲೇ ತಮಗೆ ತಿಳಿದ ಹಾಗೆ ವಿಜಯಪುರ ಜಿಲ್ಲೆಯ ಪೂರ್ವಾರದಲ್ಲಿ ಕೂಡ ಕಳೆದ ವರ್ಷ 25 ಲಕ್ಷ ರೂಪಾಯಿ ಒಬ್ಬ ಹುಡುಗ, 19 ವರ್ಷದ ಹುಡುಗ ತನ್ನ ಅಕೌಂಟಿಗೆ ಹಾಕೊಂಡಿರ್ತಾನೆ. ಅದ್ರ ವಿರುದ್ಧ ಸ್ಟ್ರಿಕ್ಟ್ ಆಗಿ ಕ್ರಮ ಕೈಗೊಳ್ರಿ ಅಂತ ಹೇಳಿ ಒಂದು ವರ್ಷದ ಹಿಂದೆ ನಾವು ಮನವಿ ಕೊಟ್ಟರು ಕೂಡ ಈ ಜಿಲ್ಲಾಧಿಕಾರಿಗಳಿರ್ಬೋದು, ಕೃಷಿ ಇಲಾಖೆದವ್ರು ಇರ್ಬೋದು, ಫುಡ್ ಇಲಾಖೆದವ್ರು ಇರ್ಬೋದು, ಎಲ್ಲರೂ ಕೂಡ ನಿರ್ಲಕ್ಷ್ಯ ವಹಿಸಿ ರೈತರನ್ನ ಮೂಲೆಗುಂಪು ಮಾಡುವಂತದ್ದು ಒಂದು ವ್ಯವಸ್ಥೆ ನಡೆದಿತ್ತು. ಅದನ್ನು ಗಮನ ಹರಿಸಿ ಅವರಿಗೂ ಕೂಡ ಸ್ಟ್ರಿಕ್ಟ್ ಆಗಿ ಒಂದು ಆಕ್ಷನ್ ಮಾಡ್ರಿ ಅಂತ ಹೇಳಿದೆವು. ಇನ್ನು ಮೂರನೇದಾಗಿ ಗೋಲಗೇರಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಕಡಲೆಗೆ ಸಂಬಂಧಪಟ್ಟಂತೆ 5 ಕೋಟಿ ರೂಪಾಯಿ ಪರಿಹಾರವನ್ನ, ಅಂದ್ರೆ ಇನ್ಶೂರೆನ್ಸ್ ಅನ್ನ ಕೇವಲ ಎಲ್ಲಿ ಬರ್ಲಾರ್ದಂತ ಇನ್ಶೂರೆನ್ಸ್ ಅಲ್ಲಿಗೆ ಹೆಂಗ್ ಬಂತ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗಿರ್ತದ. ಅದಕ್ಕೂ ಕೂಡ ನಾವು ಮನವಿಯನ್ನು ಕೊಟ್ಟು ತನಿಖೆ ಮಾಡ್ರಿ, ಅಲ್ಲಿ ಏನಾದರೂ ಮಧ್ಯವರ್ತಿಗಳು, ದಲ್ಲಾಳಿಗಳು ಏನಾದರೂ ಕೈವಾಡ ಇತ್ತಪ್ಪ ಅಂತಂದ್ರೆ ಅವರಿಗೆ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತೋರಿ ಅಂತ ಹೇಳಿದ್ದೆವು. ಅದು ಕೂಡ ಇವತ್ತಿನ ತನಕ ನಿರ್ಲಕ್ಷ್ಯ ವಹಿಸಿ ಸುಮಾರು 6 ತಿಂಗಳಾದ್ರೂ ಇನ್ನೂ ಆಕ್ಷನ್ ತಗೊಂಡಿಲ್ಲ. ಈ ಹಲವಾರು ವಿಷಯಗಳನ್ನು ಇಟ್ಟುಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಬಂದೆವು. ಇನ್ನು ಪ್ರಮುಖವಾಗಿ ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆಯಲ್ಲಿ ಏನು ವೇಸ್ಟ್ ವಾಟರ್ ಬಿಡ್ತಾರಲ್ಲ, ಪಕ್ಕದಲ್ಲಿರುವಂತಹ ಪೂಜಾರಿ ಅನ್ನುವ ಒಂದು ಹೊಲದಲ್ಲಿ ಯಾವುದೇ ಮುಂಜಾಗ್ರತಾ ಕ್ರಮ ವಹಿಸಲಾರದೆ ಅವ್ರು 4 ಎಕರೆ ಸಂಪೂರ್ಣ ಈ ಒಂದು ಹೊಲಸು ನೀರಾಗಿ ನಿಂದ್ರಲಾಕತ್ತದ. ಅದಕ್ಕೆ ಸಂಬಂಧಪಟ್ಟಂತೆ ಕಳೆದ 5-6 ವರ್ಷಗಳಿಂದ ಅವರು ಸಂಬಂಧಿಸಿದಂತೆ ಎಲ್ಲಾ ಅಧಿಕಾರಿಗಳಿಗೆ ಮನವಿ ಕೊಟ್ಟರು ಕೂಡ ಇಲ್ಲಿವರೆಗೆ ಅವ್ರು ಏನದ ಆಕ್ಷನ್ ತಗೊಂಡಿಲ್ಲ. ಅದಕ್ಕೆ ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲ ವಿಷಯಗಳನ್ನ ಗಂಭೀರವಾಗಿ ಪರಿಗಣಿಸಿ ಇನ್ಶೂರೆನ್ಸ್ ಇರ್ಬೋದು, ಮೊನ್ನೆ ದಿನ ಮಳೆ ಪರಿಹಾರ ಇರ್ಬೋದು, ಅಥವಾ ತೊಗರಿ ಕ್ರಾಪ್ ಕಟಿಂಗ್ ಇರ್ಬೋದು, ಇನ್ನು ಎಲ್ಲಾ ವಿಷಯಗಳನ್ನ ಗಮನ ಇಟ್ಟುಕೊಂಡು ಪರಿಹಾರ ಕೊಡ್ರಿ ಅಂತ ಹೇಳಿ ಇವತ್ತಿನ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಮನವಿಯನ್ನು ಸಲ್ಲಿಸಿದೆವು. ಆವಾಗ ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿಯನ್ನು ಸ್ವೀಕರಿಸಿ ಆದಷ್ಟು ಬೇಗನೆ ಇದಕ್ಕೆಲ್ಲರೂ ಕೂಡ ಒಂದು ನ್ಯಾಯಯುತವಾದಂತಹ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರ. ಇನ್ನು 15 ದಿವಸದೊಳಗೆ 1800 ರೈತರಿಗೂ ಕೂಡ ಸುಮಾರು 1500 ಜನಕ್ಕಾದ್ರೂ ಕೂಡ ಬರ್ತದ. ಇನ್ನೂ ಮೂರ್ನಾಲ್ಕು ಜನದ ಸಂಪೂರ್ಣವಾಗಿ ಡೌಟ್ ಇದ್ದಿದ್ದಕ್ಕೆ ಬರೋದು ಡೌಟ್ ಅದ ಅಂತ ಕೂಡ ಹೇಳಿದಾರ. ನೋಡೋಣ, ಅದು ಮುಂದಿನ ದಿನಮಾನದಾಗ ಹೋರಾಟ ಅದು ಯಾವ ರೀತಿ ಮಾಡ್ಬೇಕು ಅನ್ನೋದು ಎಲ್ಲರೂ ರೈತರು ಕೂಡ್ಕೊಂಡು ನಿರ್ಣಯ ಮಾಡ್ತೀವಿ ಅಂತ ಹೇಳಿ ಸಂದರ್ಭ ಹೇಳ್ತಾರೆ. ನಮಸ್ಕಾರ.